ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ಒಂಥರ ಚಿನ್ನ ಇದ್ದ ಹಾಗೆ. ಅದನ್ನು ಯಾರಾದರೂ ಸುಡೋದಕ್ಕೆ ಪ್ರಯತ್ನ ಪಟ್ಟಾಗ ಅದು ಇನ್ನೂ ಹೆಚ್ಚು ನಿಖರವಾಗಿ ಹೊಳೆಯುತ್ತದೆಯೇ ವಿನಃ ಸುಟ್ಟು ಕರಕಲಾಗೋದಿಲ್ಲ. ಭಾರತವನ್ನು ಡೆಡ್ ಎಕಾನಮಿ ಅಂದಿದ್ದವರು ಈಗ ತನ್ನದೇ ದೇಶದ ಎಕಾನಮಿಯನ್ನು ಉಳಿಸಲು ಪರದಾಡ್ತಾ ಇರುವಾಗಲೇ ನಮ್ಮ ಭಾರತದ ಎಕಾನಮಿ ಮಾತ್ರ ದಿನ ಬೆಳಗಾದರೆ ಎದ್ದು ಭಾರತ ಸರ್ಕಾರದ ಆರ್ಥಿಕ ನೀತಿಗಳನ್ನು ವಿರೋಧಿಸುವ ಮತ್ತು ನಮ್ಮ ದೇಶದ ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗಿದೆ ಅಂತ ಹೇಳಿಕೊಂಡು ತಿರುಗುವ ನಮ್ಮ ದೇಶದ ಒಳಗಿನ ಮತ್ತು ಹೊರಗಿನ ಅಲ್ಪಜ್ಞಾನಿ ಆರ್ಥಿಕ ತಜ್ಞರ ಕಪಾಳಕ್ಕೆ ಬಾರಿಸಿದ ಹಾಗೆ ನಮ್ಮ ದೇಶದ ಆರ್ಥಿಕತೆ ಬುಲೆಟ್ ಟ್ರೈನ್ನ ಸ್ಪೀಡ್ನಲ್ಲಿ ಓಡ್ತಾ ಇದೆ. ಒಂದು ತಿಂಗಳ ಹಿಂದೆಯೇ ನಾನು ನಿಮಗೆ ನನ್ನ ಈ ವಿಡಿಯೋದಲ್ಲಿ ಹೇಳಿದ್ದೆ, ಭಾರತದ GDP growth ಮುಂದಿನ ತಿಂಗಳು ರಿಪೋರ್ಟ್ ಬರುವಾಗ 5.5ಕ್ಕಿಂತ ಹೆಚ್ಚಿರುತ್ತೆ ಅನ್ನೋದಾಗಿ. ಆದರೆ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರ ಸಾಲು ಸಾಲು ಟ್ಯಾರಿಫ್ಗಳು ಮತ್ತು ಸ್ಯಾಂಕ್ಷನ್ಗಳ ಹೊರತಾಗಿಯೂ ಕೂಡ ನಮ್ಮೆಲ್ಲರ ನಿರೀಕ್ಷೆಯನ್ನು ಮೀರಿ ಇಡೀ ವಿಶ್ವವೇ ಬೆರಗಾಗುವ ರೀತಿ ಈ ಕ್ಯಾಲೆಂಡರ್ ಇಯರ್ನ ಸೆಕೆಂಡ್ ಕ್ವಾರ್ಟರ್ನಲ್ಲಿ ನಮ್ಮ ಭಾರತದ GDP growth ಸುಮಾರು 8%ಗಿಂತಲೂ ಅಧಿಕವಾಗಿ ಏರಿಕೆ ಆಗಲಿದೆ ಅನ್ನೋ ಮಾಹಿತಿಯನ್ನು NSO ಮತ್ತು ವರ್ಲ್ಡ್ ಬ್ಯಾಂಕ್ ಸೇರಿದಂತೆ ಜಗತ್ತಿನ ಎಲ್ಲ ಎಕಾನಮಿಕ್ ಚಾನೆಲ್ಗಳು ವರದಿ ಮಾಡಿವೆ. ಕಳೆದ ತಿಂಗಳು ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ ಮತ್ತು IMF ಹಾಗೂ ವರ್ಲ್ಡ್ ಬ್ಯಾಂಕ್ ಕೂಡ ಭಾರತದ ಸೆಕೆಂಡ್ ಕ್ವಾರ್ಟರ್ನ GDP growth ಸುಮಾರು 5%ನಷ್ಟು ಇರ್ಬೋದು ಅನ್ನೋ ಅಂದಾಜು ವರದಿಯನ್ನು ಬಿಡುಗಡೆ ಮಾಡಿದ್ದು. ಆದರೆ ನಮ್ಮ ಭಾರತ ಎಲ್ಲರ ಲೆಕ್ಕಾಚಾರಗಳನ್ನು ತಲೆಕೆಳಗೆ ಮಾಡಿ ದಾಖಲೆಯ ಮಟ್ಟದ 8% ಗ್ರೋತನ್ನು ಅಚೀವ್ ಮಾಡಿದೆ. ಈ ಒಂದು ಸುದ್ದಿಯನ್ನು ಕೇಳಿ ಇಡೀ ದೇಶವೇ ಸಂಭ್ರಮಿಸ್ತಾ ಇದ್ದರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೇರಿದಂತೆ ದೇಶದ ಪ್ರಗತಿಯನ್ನು ನೋಡಿ ಸಹಿಸಲಾಗದೇ ಇರುವ ನಮ್ಮದೇ ದೇಶದ ಕೆಲ ರಾಜಕೀಯ ಪಕ್ಷಗಳು ಮತ್ತು ಪಕ್ಷದ ನಾಯಕರು NSO ಸಂಸ್ಥೆ ಬಿಡುಗಡೆ ಮಾಡಿರುವ ಈ ಒಂದು GDPಯ ರಿಪೋರ್ಟನ್ನೇ ಫೇಕ್ ಅಂತ ಹೇಳೋದಕ್ಕೆ ಶುರು ಮಾಡಿಬಿಟ್ಟಿವೆ. ಅದಕ್ಕೆ ಅವರು ನೀಡಿರುವ ಕಾರಣ ಏನು ಗೊತ್ತಾ? IMF ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅನ್ನೋ ಸಂಸ್ಥೆಯು ದೇಶಗಳ GDP ಗ್ರೋತನ್ನು ನಿರ್ಧರಿಸಲು ಕೆಲವು ಮಾನದಂಡಗಳನ್ನು ರೂಪಿಸಿದೆ. ಅದರಲ್ಲಿ ನಮ್ಮ ಭಾರತವನ್ನು C grade ಶ್ರೇಣಿಯಲ್ಲಿ ಇರಿಸಲಾಗಿದೆ. ವಿಪಕ್ಷಗಳ ಪ್ರಕಾರ C ಗ್ರೇಡ್ನಲ್ಲಿ ಇರುವ ಒಂದು ದೇಶದ GDP ಇಷ್ಟೊಂದು ವೇಗವಾಗಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು. ಇದೆಲ್ಲದರ ಅಸಲಿಯತ್ತು ಮಾತ್ರ ಬೇರೆಯೇ ಇದೆ. C grade ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲೂ ಕೂಡ ಇದು ತುಂಬ ಕೆಟ್ಟ ರೇಟಿಂಗ್ ಅನ್ನೋ ಭಾವನೆ ಬಂದಿರ್ಬೋದು. ನಿಮ್ಮ ಇದೇ ಭಾವನೆಗಳನ್ನು ಬಳಸಿಕೊಂಡು ವಿಪಕ್ಷಗಳು ಮತ್ತು ಕೆಲ ಮಾಧ್ಯಮಗಳು ಅಪಪ್ರಚಾರಗಳನ್ನು ಮಾಡೋದಕ್ಕೆ ಶುರು ಮಾಡಿವೆ. ಸ್ಕ್ರೀನ್ ಮೇಲೆ ನೀವು ರಿಪೋರ್ಟ್ ಒಂದನ್ನು ನೋಡ್ತಾ ಇರ್ಬೋದು. ಇದನ್ನು ನಾನು ತಯಾರಿಸಿರೋದಲ್ಲ, ಜಗತ್ತಿನ ಎಲ್ಲ ದೇಶಗಳಿಗೆ ಗ್ರೇಡನ್ನು ನೀಡುವ IMF ಸಂಸ್ಥೆಯೇ ಬಿಡುಗಡೆ ಮಾಡಿರುವ ರಿಪೋರ್ಟ್ ಇದು. ಅದರಲ್ಲಿ C ಗ್ರೇಡ್ನ ಅರ್ಥ ಏನು ಅನ್ನೋದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಅಸಲಿಗೆ C grade ಅಂದರೆ ಭಾರತದ ಆರ್ಥಿಕತೆ ಅಥವಾ ಎಕಾನಮಿ ಗ್ರೋತ್ ಥರ್ಡ್ ಕ್ಲಾಸ್ ಆಗಿದೆ ಅನ್ನೋದಲ್ಲ. ಬದಲಿಗೆ ಭಾರತದಲ್ಲಿ ಖಾಸಗಿ ಮತ್ತು ಸಣ್ಣ ಉದ್ಯಮಗಳ ಉತ್ಪಾದನೆ ಮತ್ತು ಹಣಕಾಸಿನ ಡಾಟಾಗಳನ್ನು ಸಂಗ್ರಹಿಸುವ ಸರಿಯಾದ ವ್ಯವಸ್ಥೆ ಸರ್ಕಾರದ ಬಳಿ ಇಲ್ಲ ಅನ್ನೋದು ಅಷ್ಟೇ. ನಮ್ಮ ಭಾರತದಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ಗಳ ಸಂಖ್ಯೆ ತುಂಬಾ ಅಧಿಕವಾಗಿದೆ. ಉದಾಹರಣೆಗೆ ಸಣ್ಣ ಸಣ್ಣ ಫ್ಯಾಕ್ಟರಿಗಳು ಮತ್ತು ಕಂಪನಿಗಳ 100% ಕರೆಕ್ಟ್ ಆಗಿರುವ ಡಾಟಾಗಳು ಸರ್ಕಾರದ ಬಳಿ ಇರೋದಿಲ್ಲ. ಅವುಗಳನ್ನು ಇನ್ನೂ ಕೂಡ ನಾವು ಸರಿಯಾಗಿ ಆರ್ಗನೈಸ್ ಮಾಡಿಲ್ಲ.
ಸಿ ಕೆಟಗರಿಯಲ್ಲಿ ಬರುವ ದೇಶಗಳ ಕೆಲ ಸಣ್ಣ ಕೈಗಾರಿಕಾ ಕಂಪನಿಗಳು ಸರ್ಕಾರಕ್ಕೆ ಕಟ್ಟಬೇಕಾಗುವ ಟ್ಯಾಕ್ಸ್ ಹಣವನ್ನು ಉಳಿಸೋದಕ್ಕೋಸ್ಕರ ತನ್ನ ಪ್ರೊಡಕ್ಷನ್ ಕೆಪಾಸಿಟಿ ಮತ್ತು ಪ್ರಾಫಿಟನ್ನು ಕಡಿಮೆ ಮಾಡಿ ತೋರಿಸ್ತವೆ. ನಿಮಗೂ ಗೊತ್ತಲ್ಲ, ನಮ್ಮ ಭಾರತದಲ್ಲಿ ಈಗಲೂ ಕೂಡ 100ರಲ್ಲಿ 50 ಕಡೆ ಗ್ರಾಹಕರಿಗೆ ಯಾವುದೇ ರೀತಿಯ ಕಂಪ್ಯೂಟರೈಸ್ಡ್ ಬಿಲ್ಲನ್ನು ನೀಡದೆ GST discount ಹೆಸರಿನಲ್ಲಿ ನಗದು ರೂಪದಲ್ಲಿ ಹಣವನ್ನು ಪಡೆದು ಸರ್ಕಾರಕ್ಕೆ ತನ್ನ ವ್ಯವಹಾರಗಳ ಮೇಲೆ ಟ್ಯಾಕ್ಸನ್ನು ವಿಧಿಸಲು ದಾಖಲೆಗಳು ಸಿಗದಂತೆ ನೋಡ್ಕೊಳ್ತವೆ. ಗ್ರಾಮೀಣ ಭಾಗದ ಹಲವಾರು ಉದ್ಯಮಗಳು ಸರ್ಕಾರದಿಂದ ಯಾವುದೇ ರೀತಿಯ ಪರವಾನಗಿ ಪತ್ರವನ್ನು ಪಡೆಯದೇ ನಡೀತಾ ಇರ್ತವೆ. ಇನ್ನು ಹಲವಾರು ಕಡೆಗಳಲ್ಲಿ ಈಗಲೂ ಕೂಡ ಅಲ್ಲಿ ಕೆಲಸ ಮಾಡುವ ನೌಕರರಿಗೆ ಪೇಮೆಂಟನ್ನು ನಗದು ರೂಪದಲ್ಲೇ ಕೊಡಲಾಗುತ್ತೆ. ಇವೆಲ್ಲವೂ ಸಹ ಸರ್ಕಾರಕ್ಕೆ ಗೊತ್ತಿದ್ರೂ ಕೂಡ ಸಣ್ಣ ಉದ್ಯಮಗಳು ಬೆಳೆಯಲಿ ಮತ್ತು ಜನರಿಗೆ ಉದ್ಯೋಗಗಳು ಸಿಗ್ತಾ ಇರಲಿ ಅನ್ನೋ ಕಾರಣಕ್ಕೆ ಹಲವಾರು ಸಲ ಸರ್ಕಾರಗಳು ಕಂಡು ಕಾಣದಂತೆ ಸುಮ್ಮನಾಗ್ಬಿಡ್ತವೆ. ಸರ್ಕಾರಗಳು ಇಂತಹ ಎಲ್ಲ ರೀತಿಯ ಉದ್ಯಮಗಳ 100% ಡೇಟಾವನ್ನು ಕಲೆಕ್ಟ್ ಮಾಡಬೇಕು ಅನ್ನೋದು IMF ಸಂಸ್ಥೆಯ ಮಾನದಂಡವಾಗಿದೆ. ಭಾರತ ಸರ್ಕಾರ ಇಂತಹ ಎಲ್ಲ ಸಣ್ಣ ಕೈಗಾರಿಕೆಗಳನ್ನು ಡಿಜಿಟಲೈಸ್ ಮಾಡಿ ಅವುಗಳಿಂದ ಫೇರ್ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿದರೆ ಅವುಗಳು ಕೂಡ ಭಾರತದ GDPಯಲ್ಲಿ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಶುರು ಮಾಡ್ತವೆ. ಆಗ ನಮ್ಮ ದೇಶದ GDP growth ಇನ್ನೂ ಕೂಡ ಹೆಚ್ಚಾಗುತ್ತೆಯೇ ವಿನಃ ಕಡಿಮೆ ಆಗಲ್ಲ. ಇವೆಲ್ಲವೂ ಕೂಡ ವಿಪಕ್ಷಗಳಿಗೂ ಚೆನ್ನಾಗಿ ಗೊತ್ತು. ಆದರೆ ಜನಸಾಮಾನ್ಯರಿಗೆ ಈ GDP growth, C grade ಮುಂತಾದ ಜಟಿಲ ವಿಷಯಗಳು ಸುಲಭವಾಗಿ ಅರ್ಥ ಆಗಲ್ಲ. ಅದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಭಾರತ ಸಿ ಗ್ರೇಡ್ ದೇಶ ಅಂತ ನಮ್ಮ ದೇಶದ ಆರ್ಥಿಕತೆಯ ಬಗ್ಗೆ ಜನರ ಮನಸ್ಸಲ್ಲಿ ತಪ್ಪು ಕಲ್ಪನೆ ಮೂಡುವಂತೆ ಮಾಡೋದು ಖಂಡಿತ ಸರಿಯಲ್ಲ. ಕನಿಷ್ಠ ಪಕ್ಷ ದೇಶದ ಸುರಕ್ಷತೆ ಮತ್ತು ಆರ್ಥಿಕ ವಿಷಯಗಳನ್ನಾದರೂ ನಿಮ್ಮ ಕೆಟ್ಟ ರಾಜಕೀಯದಿಂದ ದೂರ ಇಡಿ. ದೇಶದ ಆರ್ಥಿಕ ಪ್ರಗತಿಯನ್ನು ಸಂಭ್ರಮಿಸಬೇಕಾದ ಜನ ನಿಮ್ಮ ಕೆಟ್ಟ ರಾಜಕೀಯ ಆಟಗಳಿಂದ ಸೂತಕವನ್ನು ಮಾಡುವ ಹಾಗಾಗಬಾರ್ದು. ಜನ ಈಗ ಬುದ್ಧಿವಂತರಾಗಿದ್ದಾರೆ. ಸಾಮಾನ್ಯ ಜನರಿಗೆ ಅರ್ಥ ಆಗಿಲ್ಲ ಅಂದರೆ ಅವರಿಗೆ ಈ GDP, economy, defence, foreign policy, diplomacy ಮುಂತಾದ ವಿಷಯಗಳನ್ನು ಸರಳವಾಗಿ ಮತ್ತು ಸೂಕ್ತ ದಾಖಲೆಗಳೊಂದಿಗೆ ನಿಜ ಏನು ಅನ್ನೋದನ್ನು ಅರ್ಥ ಮಾಡಿಸೋದಕ್ಕೆ ಅಂತಲೇ ನಮ್ಮಂತಹ ನೂರಾರು ಸುದ್ದಿ ಮಾಧ್ಯಮಗಳಿವೆ. ಹಾಗಾಗಿ ಸರ್ಕಾರವನ್ನು ಟೀಕಿಸುವ ಭರದಲ್ಲಿ ದೇಶವನ್ನು ಡಿಮೋಟಿವೇಟ್ ಮಾಡುವ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನಮ್ಮ ಭಾರತದ ಆರ್ಥಿಕತೆ ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದೆ. ಮುಂದಿನ 10 ದಿನಗಳಲ್ಲಿ ನಾನು ನಿಮಗೆ ನಮ್ಮ ದೇಶದ ಎಕಾನಮಿಯ ಬಗ್ಗೆ ಇದಕ್ಕಿಂತಲೂ ದೊಡ್ಡ ಸಿಹಿ ಸುದ್ದಿಯೊಂದನ್ನು ನೀಡ್ತೀನಿ. ಅದಕ್ಕಾಗಿ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತದ ಈ ಒಂದು ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.